ಕರ್ನಾಟಕದ ಎಲ್ಲ ಕುರಿಗಾರ ಬಂಧುಗಳಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಬಿಡೋದ್ ಬಿಟ್ಟು ಮೊದಲ ಕುರಿಗಾರರ I D card ಮಾಡ್ಕೊಡ್ರಿ. ಈ ಗುರುತಿನ ಚೀಟಿಯನ್ನ ಮಾಡುವುದರಿಂದ ಏನೇನು ಅನುಕೂಲಗಳಿದಾವೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರ ಆ ಮೊನ್ನೆ ಕರ್ನಾಟಕ ಸರ್ಕಾರ ಒಂದು ಕುರಿಗಾಹಿ ದೌರ್ಜನ್ಯ ಕಾಯ್ದೆಯನ್ನ ಜಾರಿಗೆ ತಂತು. ಆ ತರುವ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲೋ ಒಂದ್ ಕಡೆ ಕುರಿಗಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ತಡೆಯಲಿಕ್ಕೆ ಆ, ಒಂದು ಕಾಯ್ದೆಯನ್ನ ಜಾರಿಗೆ ತಂದಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಕೂಡ ಅಭಿನಂದನೆ ಸಲ್ಲಿಸುವಂತದ್ದು. ಅದ್ರ ಜೊತೆ ಈ I D card, ಗುರುತಿನ ಚೀಟಿ ಅಥವಾ I D card ಮಾಡೋದ್ರಿಂದ ಏನ್ ಲಾಭ ಅನ್ನೋ ಅನ್ನೋದನ್ನ, ಅದು ಯಾಕೆ ಬೇಕು, ಒಂದ್ ವೇಳೆ ಅಟ್ರಾ ಅಟ್ರಾಸಿಟಿ ಕೇಸ್ ಆಗಿರ್ಬೋದು, ಆ ಒಂದು ದೌರ್ಜನ್ಯ ಕಾಯ್ದೆ ಅಡಿಯೊಳಗೆ ನಾವು ಬರ್ಬೇಕಪ್ಪ ಅಂತಂದ್ರ ಮೊಟ್ಟ ಮೊದಲಿಗೆ ಕಡ್ಡಾಯವಾಗಿ ಕುರಿಗಾರ I D card ಇದ್ರೆ ಮಾತ್ರ ನಿಮ್ಮನ್ನ ಆ ಒಂದು ಕಾಯ್ದೆ ಒಳಗೆ ಒಳಪಡುವಂತ ಕುರುಬರಂತ ನಾವು ಅನ್ಬೋದು. ಒಂದ್ ವೇಳೆ ಇಲ್ಲ ಅಂತಂದ್ರ ಆ ಕಾಯ್ದೆ ನಿಮಗೆ ಒಳಪಡುವುದಿಲ್ಲ, ಆ ಕಾಯ್ದೆ ನಿಮಗ ಅನ್ವಯಿಸುವುದಿಲ್ಲ. ಅದಕ್ಕ ಬಿಡೋದ್ ಬಿಟ್ಟ ನಿಜವಾದ ಕುರಿಗಾರ ಯಾರಿದ್ದೀರಿ, ನಿಮ್ಮ ಹತ್ತಿರದ ಪಶು ವೈದ್ಯರನ್ನ ಭೇಟಿ ಮಾಡ್ರಿ. ಅವ್ರ ಹತ್ರ ಅಪ್ಲಿಕೇಶನ್ ಸಿಗುತ್ತಾ, ಆ ಅಪ್ಲಿಕೇಶನ್ ಅನ್ನು ತಗೊಂಡೋಗಿ ನಿಮ್ಮ ಎ ಡಿ ಮತ್ತು ಡಿ ಡಿಗೆ ಸಲ್ಲಿಸ್ರಿ. ಒಂದ್ ವೇಳೆ ನೀವು ಸಲ್ಲಿಸದೆ ಹೋದ್ರೆ ಆ ನಿಮ್ಗೆ ಯಾವುದೇ ನಂತರದೊಳಗೆ ಯಾವ್ದೇ ಅಂತ ಅನಾನುಕೂಲಗಳಾದ್ರೂ ಅಥವಾ ಏನೇ ನಿಮ್ಮ ಮೇಲೆ ದೌರ್ಜನ್ಯಗಳಾದ್ರೂ ಅಥವಾ ಏನೇ ಆದ್ರೂ ಕೂಡ ನೀವು ಆ ಒಂದು ಕಾಯ್ದೆ ಒಳಗೆ ಒಳಪಡುವುದಿಲ್ಲ. ಯಾರಿಗೆ ಗುರುತಿ ಚೀಟಿ ಇದೆಯೋ ಇದ್ದವರಿಗೆ ಮಾತ್ರ ಈ ಕಾಯ್ದೆ ಕಾಯ್ದೆ ನಮ್ಗ ಅನುಕೂಲ ಆಗ್ತದೆ. ಯಾಕಂತಂತಂದ್ರ ತಪ್ಪದ ಇಲ್ಲಿವರೆಗೆ ಯಾರು ಮಾಡಿಸಿಲ್ಲ ಅವ್ರು ಮಾಡಿಸ್ಕೊಡ್ರಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ನಾವು ಕುರಿಗಾರ ಇಲ್ಲದೆ ಇರೋರು ಈ ಕಾಯ್ದೆಯಲ್ಲಿ ಬರಕ್ಕಾಗೋ ಬರೋದಿಲ್ಲ. ಯಾಕಪ್ಪ ಅಂತಂದ್ರ ಒಂದ್ ವೇಳೆ ನೀವೇನಾದ್ರೂ ಸುಳ್ಳ ಸುಳ್ಳ ನಮ್ಮನ್ನು ಕುರಿದಾವ ಅಂತ ಹೇಳಿ ನಿಮ್ಮ ಲೋಕಲ್ ಇರುವಂತ ವೈದ್ಯರನ್ನ ಹೋಗಿ ಒಂದ್ ಸೀಲ ಸಿಕ್ಕ ತಗೊಂಡ್ ಮಾಡ್ಕೊಂಡ್ರಿ ಅಂದ್ರ ನಾಳೆ ಏನಾದ್ರೂ ಕ್ವೈರೀಸ್ ಬಂದ್ರ, ಎನ್ಕ್ವೈರಿ ಆದ್ರ ಕಂಪಲ್ಸರಿ ಎನ್ಕ್ವೈರಿ ಆಗೇ ಆಗತ್ತ. ಆ ಸಂದರ್ಭದೊಳಗೆ ಏನೋ ಸಿಕ್ ಬಿದ್ರೆ ಸೊ ಅಲ್ಲಿ ಇರುವಂತ ಪಶು ವೈದ್ಯಾಧಿಕಾರಿ ಕೂಡ ಅಲಿಗೇಷನ್ ಆಗತ್ತ ಅವ್ರ ಮೇಲೂ ಕೂಡ. ಸೊ ಹೀಗಾಗಿ ನಿಜವಾದ ಕುರಿಗಾರಿಗೆ ಮಾತ್ರ ಅವರಿಗೆ ಒಂದು ಸ ಕರ್ನಾಟಕ ಸರ್ಕಾರ ಗೈಡೆನ್ಸ್ ಕೊಟ್ಟಿದೆ. ಸೊ ನಿಜವಾದ ಕುರಿಗಾರನ ಮಾತ್ರ ಇದಕ್ಕೆ ಆಯ್ಕೆ ಮಾಡಿ I D card ಗುರುತಿನ ಚೀಟಿಯನ್ನು ಕೊಡ್ಬೇಕಂತೇಳಿ. ಸೊ ಹೀಗಾಗಿ ಈ ಕಾಯ್ದೆ ಒಳಗ ನೀವೇನಾದ್ರೂ ಒಳಪಡಬೇಕಪ್ಪ ಅಂತಂದ್ರ ಕಂಪಲ್ಸರಿ ಕಡ್ಡಾಯವಾಗಿ ಗುರುತಿನ ಚೀಟಿ ಬೇಕೇ ಬೇಕು. ಒಂದೂರಿಂದ ಇನ್ನೊಂದೂರಿಗೆ ವಲಸೆಯನ್ನ ಕುರಿಗಾರ ವಲಸೆ ಹೋಗ್ತಿರ್ತಾರ, ಅಲ್ಲಿ ಏನೋ ರಸ್ತೆ ಅಪಘಾತ ಆಗ್ಲಿ ಅಥವಾ ಕುರಿತ ಕುರಿಗಳತನ ಆಗ್ಲಿ, ಅದು ಕುರಿಗಾರ ಹೆಣ್ಣು ಮಕ್ಕಳ ಮೇಲೆ ಏನಾದ್ರು ದೌರ್ಜನ್ಯ ಆದ್ರೆ, ಸೊ ಬೇರೆ ಬೇರೆ ಏನೇ ಆ ಕಟ್ಟ ಕೆಟ್ಟ ಏನಾದ್ರು ಸಮಸ್ಯೆಗಳಾದ್ರೆ ಸೊ ನಮ್ಮನ್ನ ಗುರ್ತು ಮಾಡ್ಲಿಕ್ಕೆ ಅಥವಾ ಒಂದು ವಲಸೆಯಿಂದ ಒಂದೂರಿಂದ ಮತ್ತೊಂದು ಊರಿಗೆ ಔಷಧಿಯನ್ನು ಕುರಿಗಾರ ಔಷಧಿ ತರಕ್ ಹೋಗಿರ್ತಾರ. ಸೊ ಅಲ್ಲಿ ಕೂಡ ಈ ಕಾರ್ಡ್ ಇದ್ರೆ ಮಾತ್ರ ಕಡ್ಡಾಯವಾಗಿ ನಿಮ್ಮನ್ನು ಗುರುತು ಮಾಡಿ ಬರುವಂತ ಸೌಲಭ್ಯಗಳನ್ನ ನಿಮಗೆ ತಲುಪಿಸುವಂತ ವ್ಯವಸ್ಥೆ ಸರ್ಕಾರ ಮಾಡ್ತದೆ. ಸೊ ಹೀಗಾಗಿ ದಯವಿಟ್ಟು ತಪ್ಪದ ಎಲ್ಲರೂ ಮೊದಲು ಬಿಡೋದು ಬಿಟ್ಟ ನಿಜವಾದ ಏನ್ ಕುರಿಗಾರ ಇದ್ದೀರಿ ಅವ್ರು ಮೊದಲು ಬಿಡೋದು ಬಿಟ್ಟ ಈ ಗುರುತಿನ ಚೀಟಿ ಅಥವಾ ಆ, ಕುರಿಗಾರ I D card ಅಂತೇಳಿ ಇದನ್ನ ಮಾಡಿಸ್ಕೊಡ್ರಿ. ಇದ್ರಿಂದ ಅನೇಕ ಲಾಭಗಳನ್ನ ಸಿಗ್ತೈತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮತ್ತು ಏನಾದ್ರು ಹೆಚ್ಚಿನ ವಿಷಯಕ್ಕೆ ಮುಂದಿನ ವಿಡಿಯೋ ತಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಧನ್ಯವಾದ, ನಮಸ್ತೆ.